ನನ್ನ ಹೆಸರು ಅನಿಲ್ ಬಸರ್ಗಿ. ನಾನು ಬಾಳೆಹಣ್ಣು ವ್ಯಾಪಾರ ಮಾಡ್ತೀನಿ. ಆ, ಮೊದಲು ನಮ್ಗೆ ಗಾಡಿ ಬಾಡಿಗೆಯಿಂದ ತೊಗೋತಿದ್ವಿ. ಅಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕಾಗಿ ನಾವು ಸ್ವಂತ ನಾವು ಮಹೀಂದ್ರ ವೀರೋ ತೊಗೊಂಡಿವಿ. ಆವಾಗಿಂದ ನಮ್ಮ ಬಿಸ್ನೆಸ್ ಚಲೋ ಆಗೈತಿ. ಇದರ ಲೋಡಿಂಗ್ ಕೆಪಾಸಿಟಿನೂ ಚಲೋ ಐತಿ, ಆಮೇಲೆ ಮೈಲೇಜನ್ನು ಚಲೋ ಐತಿ. ಅವ ನನಗೆ ಯಾವ ಗಾಡಿ ಪ್ರಾಬ್ಲಮ್ ಏನೂ ಬಂದಿಲ್ಲ. ಈಗ ಆಲ್ರೆಡಿ ಹತ್ತು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ. ಹಾಂ, ಮೇಂಟೆನೆನ್ಸ್ ನೋ, ಜೀರೋ ಮೇಂಟೆನೆನ್ಸ್. ಮೊದಲಿನ ಗಾಡಿ ಬಾಡಿ ಸಣ್ಣದಿತ್ತು, ಮಾಲು ಕಡಿಮೆ ಕೊಡ್ತಾ ಇತ್ತು. ಈ ಗಾಡಿ ಬಾಡಿನೂ ಸ್ವಲ್ಪ ಜಾಸ್ತಿ ಉದ್ದ ಐತಿ ಮತ್ತು ದೊಡ್ಡದೈತಿ. ಅದರಿಂದ ಮತ್ತು ಮಾಲು ಜಾಸ್ತಿ ಕೊಡ್ತೈತಿ ಮತ್ತು ಅದರಿಂದ ಜಾಸ್ತಿ ಪ್ರಾಫಿಟ್ನು ಆಗ್ತೈತಿ ನಮ್ಗೆ. ಸಣ್ಣ ಸಣ್ಣ ಬೀದಿ ರಸ್ತೆಯಲ್ಲಿ ಹೋಗಾಗ ಅವಾಗ ಎಷ್ಟೋ ಟ್ರಾಫಿಕ್ ಹೋಗಿದ್ರು ಈಸಿ ಪಾಸ್ ಆಗಿಬಿಡೋದು ಗಾಡಿ. ಸೀಟ್ ಗೀಟ್ ಕೊಂಡಾಗೋದು, A C E C power window, ಇದನ್ನ ಪವರ್ ಸ್ಟೇರಿಂಗ್ ಎಕ್ದಮ್ ಎಕ್ದಮ್ ಈಸಿ ಐತಿ ಗಾಡಿ ನಡ್ಸಕ್ಕೆ. ಏನು ಪ್ರಾಬ್ಲಮ್ ಇಲ್ಲ. ಸೇಫು ಗಾಡಿ ಸೇಫ್ ಮತ್ತು ಸ್ಟೈಲ್ ನೋಡ್ರೆ ಎಕ್ದಮ್ ಚೇಂಜ್ ನ್ಯೂ ಟೈಪ್ ಐತಿ. ಇಂಥ ಗಾಡಿ ಯಾವುದೂ ಇಲ್ಲ. ನನ್ನ ಮನೆಯಲ್ಲಿ ಎಲ್ಲರೂ ಇದ್ದಾರೆ. ಅಪ್ಪ, ಅಮ್ಮ, ಆ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲ ಇದ್ದೀವಿ. ನಮ್ಮ ಪರಿವಾರನಲ್ಲಿ ಎಲ್ಲರೂ ಇದ್ದೀವಿ. ಯಾರ ಗಾಡಿ ತಗೋಬೇಕಾದ್ರೂ ಮಹೀಂದ್ರ ವೀರೋ ಗಾಡಿನ ತಗೋರಿ, ಬೆಸ್ಟ್ ಗಾಡಿ ಐತಿ. ಮಹೀಂದ್ರ ವೀರೋ ಅಪೇಕ್ಷೆಗಿಂತ ಹೆಚ್ಚು.